ಸಂಧಿ 10. ಸೂಚನೆ: ವಿಕಟಭುಜ ಬಲರೇಖ ಚಕ್ರದೊಳ್ ಕುಟಿಲರು ಭೂಸುರರ ರಕ್ಷಿಸಿ ಬಕನ ಮುರಿದರು ಮೆರೆದರಮಲ ಗುಣಾಗ್ರಹಾರದಲ್ಲಿ. ಕುಟಿಲವನ್ನು ಅರಿಯದವರು ಅತಿಶಯ ಭುಜಬಲಶಾಲಿಗಳೂ ಆದ ಪಾಂಡವರು ಏಕಚಕ್ರವೆಂಬ ಅಗ್ರಹಾರಕ್ಕೆ ಕಂಟಕನಾಗಿದ್ದ ಬಕಾಸುರನನ್ನು ಸಂಹರಿಸಿ ಮಹಾಗುಣಶಾಲಿಗಳ ಎಂಬ ಕೀರ್ತಿಗೆ ಪಾತ್ರರಾದರು. ಕೇಳು ಜನಮೇಜಯ ಮಹೀಪತಿ ಶಾಲಿಹೋತ್ರಾಶ್ರಮವನನಿಬರು ಬೀಳುಕೊಂಡರು ಮತ್ತೆ ಕಂಡರು ಬಾದರಾಯಣನ. ಹೇಳಿದನು ನಿಮಗೆ ಚಕ್ರ ವಿಶಾಲಪುರದೊಳಗ 6 ತಿಂಗಳು ಕಾಲ ಸವೆಯಲಿ ಬಳಿಕ ಬಳಸುವಿರುತ್ತರೋತ್ತರವಾ ಎಂದು ಮುನಿ ತಿರುಗಿದನು ಕುಂತೆ ನಂದನರು ಸುಕ್ಷಾತ್ರ ತೇಜೋವೃಂದವನು ಮುಸುಕಿದರು ವಿಮಲ ಬ್ರಹ್ಮರಶ್ಮಿಯಲಿ. ಅಂದವೇರಿದ ಗಡ್ಡ ದರ್ಭೆಗಳಿಂದ ನೆರಿಯುಡಿಗೆಗಳ ನಾಟಕದಿಂದ ಮಟ್ಟಿಯ ಥಟ್ಟು ನೊಸಲಲಿ ದೇಶ ದೇಶಿ ಪರಿಮೆರೆಯೇ. ಅವನಿಪತಿ ಕೇಳೆ ಚಕ್ರವನಿವರು ಹೊಕ್ಕರು ವಿಪ್ರನೊಬ್ಬನ ಭವನದಲ್ಲಿ ಮಾಡಿದರು ಬೇಡಾರವನು ವಿನಯದಲ್ಲಿ. ಇವರು ಯಾಚಕ ವಿಷಯದಾತಿಥ್ಯವನು ಕೈಕೊಂಡಲ್ಲಿ ಕತಿಪಯ ದಿವಸವನು ನೂಕಿದರು ಭಿಕ್ಷಾವಿಹಿತ ವೃತ್ತಿಯಲ್ಲಿ. ತಂದ ಭಿಕ್ಷಾಶನವನೈವರು ನಂದನರು ತಾಯಿಗೆ ನಿವೇದಿಸಲಿಂದು ಮುಖಿ ಭಾಗದ್ವಯವ ಸಾನಂದದಲ್ಲಿ ಮಾಡಿ. ಒಂದು ಭಾಗ ವೃಕೋದರಂಗುಳಿದೊಂದು ಭಾಗವ ತಾನು ನಾಲ್ವರು ನಂದನರು ವಿನಿಯೋಗಿಸುವರವನೀಶ ಕೀಳೆಂದ.
ಸಿರಿಯ ಹೇಳ್ವರೆ ಹಸ್ತಿನಾಪುರದ ರಸುಗಳ ಸಂತಾನ ಶೌರ್ಯದ ಪರಿಯನೋಳ್ಪರೆ ಶಕ್ರ ಸೂರ್ಯರ ತೇಜ ಕೂರೆ ಮಿಗಿಲು. ತಿರಿದ ಕೋಳನು ತಾಯಿ ಹಸುಗೆಯಲೆರಡು ಭಾಗವ ಮಾಡಿ ಮಕ್ಕಳ ಹೊರೆದಳಿನ್ನುಳಿದವರ ಪಾಡೆ ನರಸ ಕೇಳೆಂದ. ಜನಮೇಜಯನೇ, ಕೇಳು. ಪಾಂಡವರು ಶಾಲಿಹೋತ್ರನ ಆಶ್ರಮವನ್ನು ಬಿಟ್ಟು ಬರುವಾಗ ವೇದವ್ಯಾಸರನ್ನು ಕಂಡು ಅವರು, ನೀವು ಏಕಚಕ್ರ ನಗರದಲ್ಲಿ 6 ತಿಂಗಳು ಕಾಲವನ್ನು ಕಳೆಯಿರಿ, ಮುಂದೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದುವಿರಿ ಎಂದರು. ಹೀಗೆ ಹೇಳಿ ವೇದವ್ಯಾಸರು ಹೊರಟು ಹೋದರು. ಪಾಂಡವರು ತಮ್ಮ ಕ್ಷಾತ್ರವೇಷವನ್ನು ಬಿಟ್ಟು ಗಡ್ಡ, ದರ್ಭೆಯ ಪವಿತ್ರ, ಕಚ್ಚೆಯ ಪಂಚಿ, ಹಣೆಯಲ್ಲಿ ದಪ್ಪವಾಗಿ ಹಚ್ಚಿದ ವಿಭೂತಿ ಇವುಗಳನ್ನು ಧರಿಸಿ ನಿರ್ಮಲವಾದ ಬ್ರಹ್ಮ ತೇಜಸ್ಸಿನಿಂದ ಕಂಗೊಳಿಸಿದರು. ಪಾಂಡವರು ಏಕಚಕ್ರ ನಗರದಲ್ಲಿ ಬ್ರಾಹ್ಮಣನೊಬ್ಬನ ಮನೆಯಲ್ಲಿ ಇಳಿದುಕೊಂಡರು. ಯಾಚಕರಾಗಿ ಭಿಕ್ಷೆಯಿಂದ ಆತಿಥ್ಯವನ್ನು ಕೈಗೊಂಡು ಹಲವು ದಿನಗಳನ್ನು ಕಳೆದರು. ಐವರೂ ಭಿಕ್ಷಾನ್ನವನ್ನು ತಂದು ತಾಯಿಗೆ ಒಪ್ಪಿಸುತ್ತಿದ್ದರು. ಕುಂತಿಯು ಆ ಅನ್ನವನ್ನು 2 ಭಾಗ ಮಾಡಿ ಒಂದು ಭಾಗವನ್ನು ಭೀಮನಿಗೆ ಕೊಡುತ್ತಿದ್ದಳು, ಇನ್ನೊಂದು ಭಾಗವನ್ನು ತಾನೂ ನಾಲ್ವರು ಮಕ್ಕಳೂ ತೆಗೆದುಕೊಳ್ಳುತ್ತಿದ್ದರು. ಐಶ್ವರ್ಯದಲ್ಲಿ ಹಸ್ತಿನಾಪುರದ ದೊರೆಗಳ ಸಂತಾನಕ್ಕೆ ಸೇರಿದವರು, ಶೌರ್ಯದಲ್ಲಿ ಇಂದ್ರ ಸೂರ್ಯರಿಗಿಂತ ಹೆಚ್ಚಿನವರು. ಆದರೆ ಮಕ್ಕಳು ತಿರಿದು ತಂದ ಅನ್ನವನ್ನು ತಾಯಿಯು 2 ಭಾಗವನ್ನು ಮಾಡಿ ಮಕ್ಕಳಿಗೆ ಹಂಚಿ ಬೆಳೆಸಿದಳು ಎಂದ ಮೇಲೆ ಉಳಿದವರ ಪಾಡೇನು ಎಂದು ವೈಶಂಪಾಯನನು ಹೇಳಿದನು.